ಫಿಲಿಪ್ಪೀನ್ಸ್ ಮೂಲದ ಒಂದು ಹಣ್ಣು, ಹೆಸರು ಕರೋಬ್ ಅಂತೇಳಿ. ಕ್ವಿಂಟಾಲ್ ಗಟ್ಟಲೆ ಹಣ್ಣುಗಳನ್ನು ಕೊಡ್ತವೆ. ಹಣ್ಣುಗಳು ಮರದಲ್ಲಿ ಒಣಗಿ ಬೀಳುವ ಹೊತ್ತಿಗೆ ಅಥವಾ ಹಣ್ಣು ಆದ ತಕ್ಷಣ ಅದನ್ನು ಕೊಯ್ದು ಒಣಗಿಸಿ ಇಟ್ಕೊಂಡ್ರೆ ಸಾಕು, ಒಂದು ವರ್ಷದವರೆಗೆ ಕೂಡ ನೀವು ಹಾಗೇನೆ ಇಟ್ಕೊಳ್ಬಹುದು. ಕಚ್ಚಿಕೊಂಡು ಹಾಗೇನೆ ಅದನ್ನು ಚಾಕ್ಲೇಟ್ ತಿಂದಂಗೆ ತಿನ್ಬೋದು, ಏನು ಪ್ರೊಸೆಸಿಂಗ್ ಇಲ್ಲ. ಕರ್ನಾಟಕದ ಉತ್ತರ ಭಾಗಗಳಲ್ಲಿ ಸಾಕಷ್ಟು ಡ್ರೈ ಲ್ಯಾಂಡ್ಗಳಿದ್ದಾವೆ, ಅಲ್ಲಿ ಕೂಡ ಇವುಗಳನ್ನು ಬೆಳಿಬೋದು. ಒಂದಲ್ಲ ಎರಡಲ್ಲ, ಸಾವಿರಾರು ರೂಪಾಯಿ ಪರ್ ಕೆಜಿಗೆ ಇದರಲ್ಲಿ ಪಡ್ಕೊಳ್ಬೋದು. ಭಾರತದಾದ್ಯಂತ ಎಲ್ಲೂ ಕೂಡ ಇದನ್ನು ಬೆಳೀತಾ ಇಲ್ಲ. ರೈತರಿಗೆ ಖಂಡಿತವಾಗಿ ಭವಿಷ್ಯವಿರುವಂತಹ ಒಂದು ಡ್ರೈ ಲ್ಯಾಂಡಿನ ಹಣ್ಣು ಇದು. ಬೆಳೆದ ಮರಗಳಲ್ಲಿ 200ರಿಂದ 300 ಕೆಜಿಯಷ್ಟು ನಾವು ಇಳುವರಿಯನ್ನು ಪಡ್ಕೊಳ್ಬೋದು ಅಂತ ಅಲ್ಲಿನ ಫಿಲಿಪೀನ್ಸ್ನ ರೈತರು ಹೇಳ್ತಾ ಇದ್ದಾರೆ. ಉತ್ತಮವಾದಂತಹ ಒಂದು ವ್ಯಾವಹಾರಿಕ ಹಣ್ಣು ಇದು ಕೂಡ. 20-25 ಪಾಡಿಗೆ 1 ಕೆಜಿ ಬರ್ತದೆ ಇದು ಹಣ್ಣು. ಗೊಂಚಲು ಗೊಂಚಲಾಗಿ ಬಿಡ್ತದೆ. ಹಾಗೆ ನಟ್ಟು ಬಿಟ್ಟು ನಿಶ್ಚಿಂತೆಯಿಂದ ಏನಂದ್ರೆ ಬಿಸಿಲಲ್ಲೇ ಒಣಗಿಸಿಬಿಟ್ರೆ ಸಾಕು. ನನ್ನ ಇಷ್ಟದ ಡ್ರೈ ಫ್ರೂಟ್ನಲ್ಲಿ ಇದು ಒಂದು. ಇದರಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಆಮೇಲೆ ಡೈಜೆಷನ್ಗೆ, ನಮ್ಮ ಶರೀರದಲ್ಲಿ ತಿಂದಂಥ ಆಹಾರವನ್ನು ಜೀರ್ಣೀಕರಿಸಲಿಕ್ಕೆ ಅದು ಸಹಾಯ ಮಾಡ್ತದೆ. ಒಟ್ಟಿಗೆ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಜೊತೆಗೆ ಅಸ್ತಮಾದಂತಹ ಕಾಯಿಲೆಗಳಿಗೆ ಕೂಡ ಇದು ಔಷಧಿಯಾಗಿ ಉಪಯೋಗ ಆಗುವಂಥದ್ದು. ಬಹಳ ಆಶಾದಾಯಕವಾಗಿರುವಂಥದ್ದು. ಮಳೆಯ ಪ್ರದೇಶದಲ್ಲಿ ಬೆಳೆಸಬಹುದು, ಡ್ರೈ ಲ್ಯಾಂಡ್ಗಳಲ್ಲೂ ಕೂಡ ಇವುಗಳನ್ನು ಸುಲಭವಾಗಿ ಬೆಳೀಬಹುದು. ಒಂದು ರೀತಿಯ ಆಲ್ರೌಂಡರ್ ಫ್ರೂಟ್ ಇದು. ಒಣ ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ ಯಾರಿಗೂ ಗೊತ್ತಿಲ್ಲ ಹೇಳಿ? ಖರ್ಜೂರ ಇರ್ಬೋದು, ಅಂಜೂರ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಸಾಕಷ್ಟು ತಳಿಗಳನ್ನು ನಾವು ನೋಡಿದ್ದೇವೆ, ತಿಂದಿದ್ದೇವೆ. ಆದರೆ ಇಲ್ಲೊಂದು ಇದೆ ನೋಡಿ, ವಿಭಿನ್ನವಾದಂಥ ಒಂದು ಹಣ್ಣು, ಸುಂದರವಾಗಿ ಕಾಣಿಸಿಕೊಳ್ಳುವಂಥದ್ದು. ಇದು ಫಿಲಿಪ್ಪೀನ್ಸ್ ಮೂಲದ ಒಂದು ಹಣ್ಣು, ಒಣ ಪ್ರದೇಶದ ಡ್ರೈಲ್ಯಾಂಡ್. ನಾನೀಗ ಇಷ್ಟು ಹಣ್ಣುಗಳ ಬಗ್ಗೆ ನಿಮಗೆ ಸಾಕಷ್ಟು ಹಣ್ಣುಗಳ ಬಗ್ಗೆ ವಿಚಾರಗಳನ್ನು ಹೇಳಿದ್ದೇನೆ. ಆದರೆ ಇದು ಬಂಜರು ಭೂಮಿಯಲ್ಲಿ ಕೂಡ ಬೆಳಿಬಹುದಾದಂಥ ಒಂದು ವಿಶೇಷವಾದಂಥ ಹಣ್ಣು. ಹೆಸರು ಕರೋಬ್ ಅಂತೇಳಿ, ಚಿಲಿಯನ್ ಕರೋಬ್ ಅಂತಲೂ ಕರೀತಾರೆ. ಫಿಲಿಪೀನ್ಸ್ ನೇಟಿವ್ ಇದು. ಇದರ ವಿಶೇಷತೆ ಏನಂದರೆ, ನಟ್ಟು ಬಿಟ್ಟು ಬಹಳ ಆರಾಮ್ಸೆ ಹುಣಸೆ ಅಥವಾ ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿದ್ದ ಹಾಗೇನೆ ಅದರಷ್ಟಕ್ಕೆ ನಾವು ಅದನ್ನು ಬೆಳ್ಕೊಳ್ಬೋದು. ಇದು ಕೂಡ ಕ್ವಿಂಟಾಲ್ ಗಟ್ಟಲೆ ಹಣ್ಣುಗಳನ್ನು ಕೊಡ್ತವೆ. ಹಣ್ಣುಗಳು ಮರದಲ್ಲಿ ಒಣಗಿ ಬೀಳುವ ಹೊತ್ತಿಗೆ ಅಥವಾ ಹಣ್ಣು ಆದ ತಕ್ಷಣ ಅದನ್ನು ಕೊಯ್ದು ಒಣಗಿಸಿ ಇಟ್ಕೊಂಡ್ರೆ ಸಾಕು, ಒಂದು ವರ್ಷದವರೆಗೆ ಕೂಡ ನೀವು ಹಾಗೇನೆ ಇಟ್ಕೊಳ್ಬಹುದು. ಇದು ಒಂದು ರೀತಿಯ ಮಕ್ಕಳಿಗೆ ನ್ಯಾಚುರಲ್ ಚಾಕ್ಲೇಟ್. ಹಾಗೇನೆ ಕಚ್ಚಿಕೊಂಡು ಹಾಗೇನೆ ಅದನ್ನು ಚಾಕ್ಲೇಟ್ ತಿಂದಂಗೆ ತಿನ್ಬೋದು. ಏನು ಪ್ರೊಸೆಸಿಂಗ್ ಇಲ್ಲ, ಏನೂ ಅವಶ್ಯಕತೆ ಇಲ್ಲ. ತುಂಬ ಸ್ವೀಟ್ ಚಾಕ್ಲೇಟ್. ನಿಮಗೆ ಕ್ಯಾಡ್ಬರಿ ಅಥವಾ ನಿಮ್ಮ ಇದನ್ನು ಡೈರಿ ಮಿಲ್ಕ್ ಯಾವ ರೀತಿ ಚಾಕ್ಲೇಟ್ ಇದಾವ ಅದೇ ಥರ ಈ ಹಣ್ಣುಗಳನ್ನು ಕೂಡ ಚಾಕ್ಲೇಟ್ ತಿಂದಂಗೆ ತಿನ್ಬೋದು. ಬಹಳ ರುಚಿಕರವಾದಂಥ ಹಣ್ಣು. ತಿಂದರೆ ಮತ್ತಷ್ಟು ತಿನ್ನು ಅಂತ ಹೇಳುವಂಥದ್ದು, ಬೇಡ ಅಂತ ಹೇಳಿದ್ರೆ ನಾಳೆಗೆ ಇಟ್ಕೊಳ್ಳು ಅಂತ ಹೇಳುವಂಥ ಹಣ್ಣು. ಫ್ರಿಜ್ಜು ಬೇಡ, ಇದು ಕೋಲ್ಡ್ ಸ್ಟೋರೇಜ್ಗಳು ಬೇಡ, ಓಪನ್ ವೆದರಲ್ಲೇ ಹಾಗೇನೆ ನೀವು ಪ್ಯಾಕೆಟ್ ಮಾಡಿ ಇಟ್ಕೊಳ್ಬೋದು. ಮಿಲ್ಕ್ ಶೇಕ್ಗಳು, ಪೌಡ್ರುಗಳು, ಇದರಿಂದ ಒಂದು ಸಾಕಷ್ಟು ಉಪ ಉತ್ಪನ್ನಗಳನ್ನು ನಾವು ಮಾಡ್ಕೊಳ್ಬೋದು. ಬಹಳ ಸುಂದರವಾದಂತಹ ಹಣ್ಣು ಇದು, ಬಹಳ ಪರಿಮಳವಾದಂಥ ಹಣ್ಣು. ಖಂಡಿತವಾಗಿಯೂ ಕೂಡ ನಮ್ಮ ಕರ್ನಾಟಕದ ಉತ್ತರ ಭಾಗಗಳಲ್ಲಿ ಸಾಕಷ್ಟು ಡ್ರೈ ಲ್ಯಾಂಡ್ಗಳಿದ್ದಾವೆ, ಅಲ್ಲಿ ಕೂಡ ಇವುಗಳನ್ನು ಬೆಳಿಬೋದು. ಒಂದಲ್ಲ ಎರಡಲ್ಲ, ಸಾವಿರಾರು ರೂಪಾಯಿ ಪರ್ ಕೆಜಿಗೆ ಇದರಲ್ಲಿ ಪಡ್ಕೊಳ್ಬೋದು. ಯಾಕಂತಂದರೆ ಎಲ್ಲೂ ಕೂಡ ಇದನ್ನು ಬೆಳೀತಾ ಇಲ್ಲ ಭಾರತದಾದ್ಯಂತ, ಎಲ್ಲೂ ಕೂಡ ಇದನ್ನು ಬೆಳೀತಾ ಇಲ್ಲ. ಒಳ್ಳೆ ರೀತಿಯ ಮಾರ್ಕೆಟನ್ನು ಇದರಲ್ಲೂ ಕೂಡ ಮಾಡ್ಬೋದು. ರೈತರಿಗೆ ಖಂಡಿತವಾಗಿ ಭವಿಷ್ಯವಿರುವಂತಹ ಒಂದು ಡ್ರೈ ಲ್ಯಾಂಡಿನ ಹಣ್ಣು ಇದು. ಸಾಮಾನ್ಯವಾಗಿ ನೆಟ್ಟ ಬೀಜದ ಗಿಡಗಳಲ್ಲಿ 4ರಿಂದ 5ನೇ ವರ್ಷಕ್ಕೆ ಕಾಯಿ ಬರ್ತದೆ. ಹುಣಸೆ ಮರಗಳಷ್ಟು ಎತ್ತರವಾಗಿ ಬೆಳೆಯುವುದಿಲ್ಲ. ಇದು ಶ್ರಬ್ ಅಂತಂದರೆ ಕುರುಚಲು ಮರ ಇದು. ಆ ಕಡೆ ಎತ್ತರ ಹೋಗುವಂಥದ್ದಲ್ಲ, ಈ ಕಡೆ ತೀರಾ ಗಿಡವಲ್ಲ. ಕಸಿ ಗಿಡಗಳಾದರೆ ತೀರಾ 2ನೇ ವರ್ಷಕ್ಕೆ ಕಾಯಿ ಬರುವಂಥದ್ದು. ಭಾಳ ಸುಲಭವಾಗಿ ಅದನ್ನು ಬೆಳೆಸ್ಕೊಳ್ಬೋದು. ಒಂದು ಮರದಲ್ಲಿ ಸುಮಾರು 200ರಿಂದ 300 kg ಬೆಳೆದ ಮರಗಳಲ್ಲಿ 200ರಿಂದ 300 kgಯಷ್ಟು ನಾವು ಇಳುವರಿಯನ್ನು ಪಡ್ಕೊಳ್ಬೋದು ಅಂತ ಅಲ್ಲಿನ ಫಿಲಿಪೀನ್ಸ್ನ ರೈತರು ಹೇಳ್ತಾ ಇದ್ದಾರೆ. ಎಲ್ಲೂ ಕೂಡ ಅಲ್ಲೂ ಕೂಡ ಕಮರ್ಷಿಯಲ್ ಆಗಿ ಮಾಡೋದಿಲ್ಲ, ಸುಮ್ಮನೆ ಅಲ್ಲಿ ಸಿಕ್ಕಿದ್ದನ್ನು ಆರಿಸಿ ತಗೊಳ್ಳುವಂಥದ್ದು. ಈಗ ನಮ್ಮಲ್ಲಿ ಯಾವ ನಾವು ರಾಮಪತ್ರೆ ಅಥವಾ ಮುರುಗಲು ಇಂಥವುಗಳನ್ನು ಆಯ್ಕೆ ಮಾಡ್ತಾವಲ್ಲ, ಆ ಥರ ಅವರು ಬೆಳೀತಾ ಇದ್ದಾರೆ. ಬಟ್ ನಾವು ಕೂಡ ಇದನ್ನು ಕಮರ್ಷಿಯಲ್ ಆಗಿ ಬೆಳಿಬೋದು ಖಂಡಿತವಾಗಿ. ಯಾಕಂದರೆ ಅವರ ಅದು ನೇಟಿವ್ ಫ್ರೂಟ್ ಆದ ಕಾರಣ ಅವರು ಅದನ್ನು ಬೆಳೀತಾ ಇಲ್ಲ. ಬಹಳ ಉತ್ತಮವಾದಂಥ ಒಂದು ವ್ಯಾವಹಾರಿಕ ಹಣ್ಣಿದು ಕೂಡ. ಇದು ಪ್ರಯೋಗಶೀಲ ಅರ್ಥವಾಗಿ ನಾವು ನಾಟಿ ಮಾಡಿದ್ದು. 15-15 ಅಡಿಗೆ ಇದನ್ನು ನಾಟಿ ಮಾಡ್ಬೋದು. ಜೊತೆಗೆ ಸುಮಾರು ಒಂದು 20ರಿಂದ 25 ಫೀಟ್ ಎತ್ತರ ಬರ್ಬೋದು ಮರಗಳು, ತುಂಬ ಎತ್ತರ ಬರೋದಿಲ್ಲ. ಥೈಲ್ಯಾಂಡಲ್ಲಿ ನೋಡಿದ್ದೆ ನಾನು, ಬರೀ ಒಂದು ಗ್ರಾಫ್ಟೆಡ್ ಗಿಡದಲ್ಲಿ 1.5 ಅಡಿಗೆ ಎತ್ತರದಲ್ಲಿ ಹೂ ಬಂದಿತ್ತು. ಒಂದು ಸುಂದರವಾದಂಥ ಒಂದು ತಳಿ ಇದು. ಒಂದು ಹಣ್ಣು ಒಂದು ಮರದಲ್ಲಿ ಸಾಧಾರಣ ಒಂದು 2-2.5 ಕ್ವಿಂಟಾಲ್ ಅಂತೂ ಖಂಡಿತ ಸಿಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಒಂದು 20-25 ಪಾಡಿಗೆ 1 kg ಬರ್ತದೆ ಇದು ಹಣ್ಣು. ಗೊಂಚಲು ಗೊಂಚಲಾಗಿ ಬಿಡ್ತದೆ, ಹಾಗಾಗಿ ಆ ಸಮಸ್ಯೆ ಬರೋದಿಲ್ಲ. ಡ್ರೈ ಫ್ರೂಟ್ ಆದರೆ ಸಾಧಾರಣ ಒಂದು ನಮ್ಮ ಇದರಲ್ಲಿ ಆದಾಯಕ್ಕೇನು ಕೊರತೆ ಬರಲಿಕ್ಕಿಲ್ಲ. ಯಾಕಂತಂದರೆ ಎಲ್ಲೂ ಇಲ್ಲದೇ ಇರುವಂಥ ಹಣ್ಣು. ಇನ್ನೊಂದು ನಾನು ಆಗಲೇ ಹೇಳಿದಾಗೆ ಏನು ಪ್ರೊಸೆಸಿಂಗ್ ಬೇಡ ಇವುಗಳಿಗೆ, ಹಾಗೆ ನಟ್ಟು ಬಿಟ್ಟು ನಿಶ್ಚಿಂತೆಯಿಂದ ಏನಂದರೆ ಬಿಸಿಲಲ್ಲೇ ಒಣಗಿಸಿಬಿಟ್ರೆ ಸಾಕು. ಹುಣಸೆ ಹಣ್ಣನ್ನು ನಾವು ಯಾವ ರೀತಿ ಮಾಡ್ತೇವೆ ಅದೇ ಥರ ಬರೀ ಬಿಸಿಲಲ್ಲೇ ಒಂದೆರಡು ಬಿಸಿಲು ಹಾಕೊಂಡ್ಬಿಟ್ರೆ ಸಾಕು. ಏನು ಮೆಡಿಸಿನ್ ಅಥವಾ ಏನು ಟ್ರೀಟ್ಮೆಂಟ್ ಏನು ಬೇಕಾಗಿಲ್ಲ. ಭಾಳ ಸುಲಭವಾಗಿ ಇದನ್ನು ಬೆಳ್ಕೊಳ್ಬೋದು. ಹುಣಸೆ ಹಣ್ಣಲ್ಲಿದ್ದಾಗೇನೆ ನಾನು ಇಲ್ಲಿ ತೋರಿಸ್ತೇನೆ ನೋಡಿ, ಒಳಗಡೆಗೆ ಈ ಥರ ಪಾಡ್ ಬರುವಂಥದ್ದು. ಬಹಳ ಸುಂದರವಾಗಿ ನನ್ನ ಇಷ್ಟದ ಡ್ರೈ ಫ್ರೂಟ್ನಲ್ಲಿ ಇದು ಒಂದು. ಬಹುಶಃ ನಾನು ದ್ರಾಕ್ಷಿ ಇರ್ಬೋದು, ಖರ್ಜೂರ ಕೂಡ ನಾನು ಇದಕ್ಕೆ ಕಂಪೇರ್ ಮಾಡೋದಿಲ್ಲ, ಅಷ್ಟು ಉತ್ತಮವಾದಂಥ ಹಣ್ಣು ನನ್ನ ಲೆಕ್ಕದಲ್ಲಿ. ಯಾಕಂದರೆ ಖರ್ಜೂರಕ್ಕೆಲ್ಲಾದರೂ ಸಾಕಷ್ಟು ಕೆಲಸಗಳಿದ್ದಾವೆ, ಸಾಕಷ್ಟು ಪ್ರೊಸೆಸಿಂಗ್ ಇದೆ. ಸುಲಭವಾಗಿ ದ್ರಾಕ್ಷಿಯನ್ನು ಕೂಡ ಹಾಗೆ, ದ್ರಾಕ್ಷಿ ಅಂತೂ ವಿಷದಲ್ಲೇ ಮುಳುಗಿಸಿ ಒಣಗಿಸಬೇಕಾಗ್ತದೆ, ಅಷ್ಟೊಂದು ವಿಷಗಳಿದ್ದಾವೆ. ಏನೂ ಇಲ್ಲ, ಬರೀ 2 ದಿವಸದ ಬಿಸಿಲು ಅಷ್ಟೇ ಬೇಕಾಗಿದೆ. ಇದು ನಾವು ಕೂಡ ಮಾಡ್ಬೋದು, ಒಳ್ಳೆಯ ಆದಾಯವನ್ನು ಪಡಿಬೋದು. ಇದು ಈ ಹಣ್ಣಿನ ವ್ಯಾಲ್ಯೂ ನೋಡಿದರೆ, ನಾವು ಮೆಡಿಸಿನಲ್ ವ್ಯಾಲ್ಯೂ ನೋಡಿದರೆ ಇದರಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಆಮೇಲೆ ಡೈಜೆಷನ್ಗೆ, ನಮ್ಮ ಶರೀರದಲ್ಲಿ ತಿಂದಂಥ ಆಹಾರವನ್ನು ಜೀರ್ಣೀಕರಿಸಲಿಕ್ಕೆ ಅದು ಸಹಾಯ ಮಾಡ್ತದೆ. ಒಟ್ಟಿಗೆ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಜೊತೆಗೆ ಅಸ್ತಮಾದಂತಹ ಕಾಯಿಲೆಗಳಿಗೆ ಕೂಡ ಇದು ಔಷಧಿಯಾಗಿ ಉಪಯೋಗ ಆಗುವಂಥದ್ದು. ಹಾಗಾಗಿ ಸಾಕಷ್ಟು ರೋಗಗಳಿಗೆ ಇವುಗಳು ಔಷಧಿಯಾಗಿ ಯೂಸ್ ಆಗುವಂಥದ್ದು ನಮಗೆ ದಾಖಲೆಗಳಲ್ಲಿ ಕಂಡು ಬರ್ತದೆ. ಖಂಡಿತವಾಗಿಯೂ ಕೂಡ ತಿಂದರೆ ಯಾವುದೇ ರೀತಿಯ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಶುಗರ್ ಜಾಸ್ತಿ ಆಗುವಂಥದ್ದು ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಾಗುವಂಥದ್ದು ಇದಂತೂ ಆಗೋದೇ ಇಲ್ಲ. ಖಂಡಿತವಾಗಿಯೂ ನಮ್ಮ ಶರೀರಕ್ಕೆ ಉಪಯೋಗ ಮಾಡಿಕೊಳ್ಬಹುದಾದಂತಹ ಒಂದು ಡ್ರೈ ಫ್ರೂಟ್ ಇದು. ಜೊತೆಗೆ ಫೈಬರ್ಸ್ ಜಾಸ್ತಿ ಇದ್ದಿದ್ದ ಕಾರಣ ಕರುಳಿನಲ್ಲಿ ಬರುವಂಥ ಹುಣ್ಣು ಇರ್ಬೋದು ಅಥವಾ ಮೂಲವ್ಯಾಧಿಯಂತಹ ಸಮಸ್ಯೆಗಳು, ಇಂಥವುಗಳಿಗೆ ಬಹಳ ಅತ್ಯುತ್ತಮ ಒಂದು ರೀತಿಯ ರಾಮಬಾಣ ಅಂತಲೇ ಕರಿಬೋದು. ಯಾಕಂದರೆ ಕರುಳಿನ ಸಮಸ್ಯೆಯಿಂದಾಗಲೇ ಬಹುತೇಕ ರೋಗಗಳು ನಮಗೆ ಅಟ್ಯಾಕ್ ಆಗುವಂಥದ್ದು. ಜೀರ್ಣ ಯಾವುದು ಸರಿಯಾಗುವುದಿಲ್ವೋ ಆವಾಗಲೇ ನಮಗೆ ರೋಗಗಳು ಹೆಚ್ಚು, ನಿಯಂತ್ರಣಕ್ಕೆ ಬಾರದ ರೋಗಗಳು ಬರುವಂಥದ್ದು. ಇದು ಎಲ್ಲದಕ್ಕೂ ಪರಿಹಾರವಾಗಿರುವಂಥದ್ದು, ಬಹಳ ಆಶಾದಾಯಕವಾಗಿರುವಂಥದ್ದು. ಮಳೆಯ ಪ್ರದೇಶದಲ್ಲಿ ಬೆಳೆಸ್ಬೋದು, ಡ್ರೈ ಲ್ಯಾಂಡ್ಗಳಲ್ಲೂ ಕೂಡ ಇವುಗಳನ್ನು ಸುಲಭವಾಗಿ ಬೆಳಿಬೋದು. ನಾವು ಇದರ ಹಣ್ಣಿನ ಇದನ್ನು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡಿದರೆ ಪಕ್ಕ ನಿಮಗೆ ಬೂಸ್ಟ್ ಅಥವಾ ಹಾರ್ಲಿಕ್ಸ್ ಎಲ್ಲ ಕುಡ್ದಾಗೆ ಅದೇ ಟೇಸ್ಟಲ್ಲಿ ಬರ್ತದೆ. ಇದು ನಿಮಗೆ ನ್ಯಾಚುರಲ್ ಆಗಿ ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಳಬಹುದಂತಹ ಲಘು ಪಾನೀಯಗಳು. ಜೊತೆಗೆ ಕೋಲ್ಡ್ ಕೂಡ ಮಾಡ್ಕೊಳ್ಬೋದು, ಐಸ್ ಕ್ರೀಮ್ ಕೂಡ ಮಾಡ್ಕೊಳ್ಬೋದು, ಮಿಲ್ಕ್ ಶೇಕ್ ಕೂಡ ಮಾಡ್ಕೊಳ್ಬೋದು, ಸಾಫ್ಟ್ ಡ್ರಿಂಕ್ಗಳು ಮಾಡ್ಬೋದು, ಹಾಟ್ ಡ್ರಿಂಕ್ಗಳು ಮಾಡ್ಬೋದು. ಯಾವುದನ್ನು ಕೂಡ ನಿಮಗೆ ಇದರಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳುವಂಥ ಪ್ರಶ್ನೆಯೇ ಇಲ್ಲ. ಒಂದು ರೀತಿಯ ಆಲ್ರೌಂಡರ್ ಫ್ರೂಟ್ ಇದು.